ಮುಂದೆ ಹೋಗಿ ಕೂಡ ಅವರೊಂದು ಮಾತು ಹೇಳ್ತಾರೆ, ಅವ್ರ ಹೆಂಡ್ತಿಗೆ ಹಲ್ಲೆ ಮಾಡಿ ಸಿಗರೇಟಲ್ಲಿ ಸುಟ್ಟಂಥ ಸಮಯದಲ್ಲಿ ಜೈಲಿಂದ ಬಂದ ನಂತರ ತದನಂತರ ಒಂದು ಕೆಲ ದಿನಗಳ ನಂತರ ಅವ್ರು ಹೇಳ್ತಾರೆ, ಈ ನನ್ನ ಮಗ ನನಗೆ ಹುಟ್ಟಿದಾನೋ ಇಲ್ವೋ ಅದು ನನಗೆ ಡೌಟ್ ಇದೆ ಅಂತ ಹೇಳ್ತಾರೆ. ಅಂದರೆ ತನ್ನ ಹೆಂಡ್ತಿ ಮೇಲೆ ಅನುಮಾನ ಪಡ್ತಾರೆ. ಇವರು ಯಾವ ಸೀಮೆ ನಾಯಕ ಅಂತ ನಮಗೀಗ ಅನ್ನಿಸ್ತಾ ಇದೆ. ಖಂಡಿತ ಇದೆಲ್ಲ ಅವರು ಹೆಂಡ್ತಿಯನ್ನು ಕ್ಷಮೆ ಕೇಳಬೇಕು, ಮಹಿಳೆಯರನ್ನು ಕ್ಷಮೆ ಕೇಳಬೇಕು. ಇವತ್ತು ಇವಳು ಇರ್ತಾಳೆ, ಇನ್ನೊಬ್ಳು ನಾಳೆ ಬರ್ತಾಳೆ, ಥೂ ಇವಳಜ್ಜಿನ ಬಡಿಯ ಅಂತ ಹೇಳೋದು ಯಾವ ಪದ? ಇಂಥ ಒಂದು ಪದನ ನಾವೆಲ್ಲರೂ ಖಂಡಿಸ್ತೀವಿ. ಮಹಿಳೆಯರು ಅಂತ ಹೇಳಿದ್ರೆ ಬರೀ ಬಣ್ಣದ ಬೊಂಬೆಗಳು ಅಲ್ಲ. ಇವರು ಹೇಗೆ ತೆರೆಯ ಮೇಲೆ ನಾಲ್ಕು ಜನಕ್ಕೆ ಮಾದರಿಯಾಗಿ ಕಾಣಿಸ್ಕೊಳ್ತಾರೆ. ಮೊನ್ನೆ ಕಾಟೇರ ಸಿನಿಮಾನ ನಾವೆಲ್ಲರೂ ಹಲವಾರು ಬಾರಿ ನೋಡಿ, ಸಾಮಾಜಿಕ ಕಳಕಳಿಯ ಇರುವಂಥ ಒಂದು ಕಾಟೇರ ಸಿನಿಮಾನ ತುಂಬ ಬಾರಿ ನೋಡಿ ಅಪ್ರಿಷಿಯೇಟ್ ಮಾಡಿ ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ಪ್ರಮೋಟ್ ಮಾಡಿ, ನೀವು ಯಾವುದೇ ನಾಯಕನ ಅಭಿಮಾನಿಯಾದರೂ ಪರವಾಗಿಲ್ಲ, darshan ಅವರ ಸಿನಿಮಾನ ನೋಡಿ ಅಂತ ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ನಾವು ಶೇರ್ ಮಾಡ್ಕೊಂಡಿದ್ವಿ. ಅಂಥ ಒಂದು ನಾಯಕ ಇವತ್ತು ಮಹಿಳೆಯರಿಗೆ ಈ ಥರ ಅವ್ಯಾಚ್ಯವಾಗಿ ಪದ ಬಳಕೆ ಮಾಡೋದು ಎಷ್ಟು ಸರಿ? ಮತ್ತು ರಾಜ್ಕುಮಾರ್ ಅವರು ಮಹಿಳೆಯರ ಬಗ್ಗೆ ಯಾವ ರೀತಿ ನಡ್ಕೊಳ್ತಾ ಇದ್ರು, ಅವರ ಕುಟುಂಬದವರಾಗಿರ್ಬೋದು, ಎಲ್ಲ ನಾಯಕರು ಎಷ್ಟು ಚೆನ್ನಾಗಿ ಮಹಿಳೆಯರನ್ನ ಗೌರವಿಸ್ತಾರೆ, ತೆರೆ ಹಿಂದೆ ತೆರೆ ಮುಂದೆ ಎಲ್ಲನೂ ಅದನ್ನು ಇವರು ಬಳಸ್ಕೋಬೇಕು. ಮೊನ್ನೆನೂ ಹೇಳ್ತಾ ಇದ್ರು, ಮೊನ್ನೆ ಒಂದು ಪದ ಬಳಕೆ ಮಾಡಿದ್ರು, ರಾಜ್ಕುಮಾರ್ ಅಭಿಮಾನಿಗಳೇ ನಮ್ಮ ಮನೆ ದೇವರು ಅಂತ ಹೇಳಿದ್ರು, ಮತ್ತು ನಿರ್ಮಾಪಕರನ್ನ ಅನ್ನದಾತರು ಅಂತ ಹೇಳಿದ್ರು, ಅದ್ರ ನಿರ್ಮಾಪಕರನ್ನ ಇವರು ತಗಡುಗಳು ಅಂತ ಹೇಳ್ತಾರೆ. ಇವ್ರ ಪದ ಬಳಕೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಯಾರು ಒಪ್ಕೊಳ್ಳುವಂಥದ್ದಲ್ಲ. ಯಾರೋ ಒಬ್ಬರು ಅಭಿಮಾನಿ ಅಂದ ತಕ್ಷಣ ಅಂಥ ಅಭಿಮಾನಿ ಆಗ್ಲಿಕ್ಕೆ ಆಗಲ್ಲ, ಚಿನ್ನದ ಸೂಜಿ ಅಂತೇಳಿ ಕಣ್ಣು ಚುಚ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಇವತ್ತು ನಮ್ಮ ಪ್ರತಿಭಟನೆ ಅಷ್ಟೇ. ಇವತ್ತು ನಾವು ಮೊದಲನೇ ಒಂದು ಹೆಜ್ಜೆ ಇಟ್ಟಿದ್ದೀವಿ. ಇವತ್ತು ನಾವು ಮಹಿಳಾ ಆಯೋಗಕ್ಕೆ ಕೊಡ್ತಿದ್ದೀವಿ. ನಿಮ್ಮ ಮೂಲಕ ಅವ್ರಿಗೆ, ಅವ್ರ ಅಭಿಮಾನಿಗಳಿಗೂ ಹೇಳ್ತೀವಿ, ಅವ್ರನ್ನ ಬದಲಾವಣೆ ಮಾಡ್ಲಿಕ್ಕೆ ಹೇಳಿ. ಅವರು ಯಾವುದೇ ರೀತಿ ಇರಲಿ, ತೆರೆ ಮುಂದೆ ಹೇಗೆ ನಮ್ಮ ಮೊನ್ನೆ ಒಂದು ಕಾಟೇರ ಸಿನಿಮಾದಲ್ಲಿ ಹೇಳಿ ಒಂದು ಪದ ಹೇಳಿದ್ದಾರೆ, ಅದೇ ಥರ ಇವರು ರಿಯಲ್ ಲೈಫಲ್ಲೂ ಇರಲಿಕ್ಕೆ ಹೇಳಿ, ಇವರು ಸಮಾಜದ ಮಾದರಿ ವ್ಯಕ್ತಿಯಾಗಿ ಇರಬೇಕು ಅಂತ ಹೇಳಿ ನಾವು ಈ ಮೂಲಕ ಆಗ್ರಹ ಮಾಡ್ತಿದ್ದೀವಿ. ಹಾಗಾಗಿ ಇವರು ಮಹಿಳೆಯರ ಕ್ಷಮೆ ಕೇಳಬೇಕು ಅಂತ ನಾವಿವತ್ತು ಮಹಿಳಾ ಆಯೋಗಕ್ಕೆ ದೂರನ್ನ ಕೊಡ್ತಾ ಇದ್ದೀವಿ. ಅವ್ರ ಮಹಿಳಾ ಅಭಿಮಾನಿಗಳಿಗೂ ಕೂಡ ಹೇಳ್ತಾ ಇದ್ದೀವಿ, ನಿಮ್ಮ ನೀವೊಬ್ಬರೇ ಅಲ್ಲ ಅಭಿಮಾನಿಗಳು, ನಾವು ನಮ್ಮ ನಾಯಕ ನಟ, ನಮ್ಮ ಕರ್ನಾಟಕದ ನಾಯಕ ನಟ ಒಳ್ಳೊಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ, ಯುವ ಪೀಳಿಗೆಗೆ ಒಳ್ಳೆ ಸಂದೇಶನ ಕೊಟ್ಟಿದ್ದಾರೆ. ಆದರೆ ಈ ರೀತಿಯ ಬರೀ ತೆರೆ ಮೇಲೆ ನಟನೆ ಮಾಡೋದಲ್ಲ, ತೆರೆ ಹಿಂದೆನೂ ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡು ನಿಮ್ಮೆಲ್ರಿಗೂ ಮಾದರಿ ಆಗಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.